Hi viewers, welcome back to another video. ಇದು ಬಂದ್ಬಿಟ್ಟು ನಾವು ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದಿದ್ದಾಗಿತ್ತು. ಮದ್ದೂರ್ಗೆ ಹೋದಾಗ ಅಲ್ಲಿ ದೇವಿದು ಈ ಥರ ದೇವಸ್ಥಾನ ತುಂಬ ಶಕ್ತಿ ಇರೋದು, ಪವರ್ಫುಲ್ ದೇವ್ರಿರೋದು, ಸತ್ಯ, ಇಲ್ಲಿ ಹೋಗಿ ಏನು ಕೇಳ್ಕೊಂಡ್ರು ಆಗುತ್ತೆ ಅಂತ. ಹಾಗಾಗಿ ಅಲ್ಲಿ ನಾವು ಒಂದು ಸ್ವಲ್ಪ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ತೀವಲ್ವ, ಹಂಗಾಗ್ಬಿಟ್ಟು ನನಗೆ ಇಲ್ಲಿಗೆ ಹೋಗ್ತಾ ಇದ್ದೆ ಇದೇ ರೋಡಲ್ಲಿ. ಬಟ್ ನನಗೆ ದೇವಸ್ಥಾನದ್ದು ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಬಟ್ ಅಷ್ಟು ಗಮನಿಸಿರ್ಲಿಲ್ಲ ನಾನು ಇಲ್ಲೇ ಅನ್ನೋದರದ್ದು ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ಅಯ್ಯೋ ಇದು ಮದುವೆ ಮುಂಚೆ ಬಂದಿದ್ನಲ್ಲ ಈ ದೇವಸ್ಥಾನಕ್ಕೆ, ಹೋಗೋಣ ಅಂತ ಮೊನ್ನೆ ಅನ್ನಿಸ್ತು, ಹಂಗಾಗಿ ಹೋಗಿದ್ದಿದ್ದು ಆಗಿತ್ತು. ಇದು ದೇವಿದು ಎಷ್ಟು ಇದು ಅಂತ ಅಂದರೆ ಅಷ್ಟು ಪವರ್ಫುಲ್ ಇದೆ ನಿಜವಾಗೂ. ನನಗಂತೂ ತುಂಬ ಸಮಾಧಾನ ಆಯಿತು. ನಾನು ಮರ್ತೋಗಿದ್ದ ದೇವ್ರನ್ನ ತಿರ್ಗಾ ಜ್ಞಾಪಿಸ್ಕೊಂಡು ಈ ಹಳೆ ಫ್ರೆಂಡ್ಸ್ಗಳು ಸಿಕ್ಕಿದಾಗ ನಮ್ಗೆ ಎಷ್ಟು ಖುಷಿ ಸಂತೋಷ, ನಮಗೆ ಬೇಕಾದವ್ರು ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ, ಅಷ್ಟೇ ಖುಷಿಯಾಗಿ ಅಷ್ಟೇ ನಂಗೆ ತುಂಬ ಮನ್ಸಿಗೆ ಪೀಸಾಗಿ ಇದ್ದೆ. ನಾನು ಸೈಲೆಂಟಾಗಿ ಸುಮ್ಮನೆ ಕೂತ್ಬಿಟ್ಟಿದ್ದೆ. ನನ್ನ ಮಗಳು ಹೆಂಗಿದ್ರು ಇರಲಿಲ್ಲ, ಹಾಗಾಗಿ ಸುಮ್ಮನೆ ಹಾಗೆ ಕೂತ್ಕೊಂಡು ಅಲ್ಲೆಲ್ಲ ದೇವ್ರಿಗೆ ದರ್ಶನ ನೀಟಾಗಿ ಚೆನ್ನಾಗಿ ಮಾಡಿ, ಅಲ್ಲಿದ್ದು ನಿಮಗೆ ಮಾಹಿತಿ ಎಲ್ಲ ಕೊಡಬೇಕಲ್ಲ, ಹಾಗಾಗಿ ಅವರು ಪೂಜಾರಿ ಎಲ್ಲ ನಮ್ಮದೆಲ್ಲ ವಿಡಿಯೋ ಮಾಡಬೇಡಿ, ಮಾಹಿತಿ ಕೊಡ್ತೀನಿ, ನೀವು ಕೇಳ್ಕೊಂಡು ನೀವೇ ಹೇಳಿ ಅಂತ ಅಂದರು. ಸರಿ ಆಯಿತು, ಹಾಗೆ ಆಗಲಿ ಅಂದ್ಬಿಟ್ಟು ನಾನು ಎಲ್ಲ ಅಶ್ವತ್ಥ ಕಟ್ಟೆ ಇದು ಎಲ್ಲ ತಿರುಗಿಬಿಟ್ಟು ಅಲ್ಲೆಲ್ಲ ಫೋಟೋಸ್ ತಗೊಂಡು ದೇವರಿಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ಆಮೇಲೆ ಅಲ್ಲಿ ಕೂತ್ಕೊಂಡು ಅವ್ರ ಹತ್ರ ಮಾಹಿತಿ ತೊಗೊಂಡಿದ್ದಿದ್ದು ಹಾಗಿತ್ತು. ನನಗಂತೂ ನನಗೆಲ್ಲೋ ಗೊತ್ತಿರೋ ಜಾಗ ಇಷ್ಟು ದಿನ ಮಿಸ್ ಆಗಿದ್ದನ್ನ ಹೀಗೆ ಹೋಗಿ ಬಂದೆ, ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ನಿಜವಾಗೂ. ನಾ ಅಷ್ಟು ದೇವಿದು ಹತ್ರ ನಿಂತ್ಕೊಂಡಾಗ ನಂಗೆ ಅಷ್ಟು ಸಮಾಧಾನ, ಅಷ್ಟು ಖುಷಿ ಆಗ್ತಿತ್ತು. ಯಾಕಂದರೆ ಇದಕ್ಕೆ ಹೋಗಿದ್ದೀನಿ ನಾನು, ಬಟ್ ಇಲ್ಲೇ ಎಕ್ಸಾಕ್ಟ್ ಅಲ್ಲೇ ನಾನು ಓಡಾಡ್ತಾ ಇದ್ದೀನಿ, ಬಟ್ ಹೋಗಿಲ್ಲ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಹಂಗಾಗಿ ಏನಪ್ಪ ಮಾಡೋದು ಅಂತ ಹೇಳಿಬಿಟ್ಟು ಆಮೇಲೆ ಹೆಂಗೋ ಒಂದು ಇದರಲ್ಲಿ ಹೋಗುವಾಗ ಇಲ್ಲಿ ದೇವಸ್ಥಾನ ಇಲ್ಲಿ ಬಂದಂಗಿದೆ, ನೋಡೋಣ ಹೋಗೋಣ ಅಂತ ಹೇಳಿ ದೇವಿ ಗುಡಿ ಒಳಗೆ ಹೋಗಿದ ತಕ್ಷಣ ನಾನು ಓ ಇಲ್ಲಿ ಬಂದಿದ್ದೆ ಅಲ್ವಾ ನಾನು ಅಂತ ಅಂದ್ಬಿಟ್ಟು ಆಮೇಲೆ ದೇವಿ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಮೂರು ಪ್ರದಕ್ಷಿಣೆ ಹಾಕಿ ನಾನೇನು ಅಂದ್ಕೊಂಡಿದ್ದೆ ಮನಸ್ಸಲ್ಲಿ ಅದೆಲ್ಲ ದೇವ್ರ ಹತ್ರ ಕೇಳಿಕೊಂಡು ಆಗಂಗೆ ಮಾಡಪ್ಪ ಅಂತ ಹೇಳಿ ತುಂಬ ಖುಷಿಯಾಗಿ ನಾನು ಕೈ ಮುಗ್ದು ಅಲ್ಲಿ ಮಾಹಿತಿ ತೊಗೊಂಡಿದ್ದಿದ್ದಾಗಿತ್ತು. ಇದು ಎಂಟು ವ ಎಂಟುನೂರು ವರ್ಷದ ಹಿಂದೆಯೇ ದೇವಿದು ಇಲ್ಲಿ ಸ್ಥಾಪನೆ ಆಗಿರೋದಂತೆ. ಆದರೆ ನಾನು ಹೋದಾಗಲೂ ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ ಏನೂ ಆಗಿರಲಿಲ್ಲ, ಈಗ ತುಂಬ ಆಗಿದೆ. ಕೊಡಗು ಮೋದು ರಾಜರು ವಂಶದವರು ಈ ದೇವಿನ ಪೂಜೆ ಮಾಡ್ತಾ ಇದ್ದಿದ್ದಂತೆ.
ಅಲ್ಲಿ ಪೂಜೆದೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದು ಇದು ಅಂತ ಹೇಳಿಬಿಟ್ಟು ಎತ್ತಿನ ಗಾಡೀಲಿ ದೇವಿ ಹೀಗೆ ಬರ್ತಾ ಇಲ್ಲಿ ನೆಲೆಸಿರೋದು ಹಾಗಿದೆ ಮದ್ದೂರಲ್ಲಿ. ಹಂಗಾಗಿ ಅಲ್ಲಿ ದೇವ್ರದ್ದು ಮದ್ದೂರಮ್ಮ ಅಂತಲೇ ದೇವ್ರ ಹೆಸ್ರು ಇಟ್ಟಿದ್ದಾರೆ ಅಲ್ಲಿ. ಮತ್ತು ಅಲ್ಲೆಲ್ಲ ಪೂಜೆ ಮಾಡುವಾಗ ಕಲ್ಗಳ ಥರ ಇಟ್ಟಿದ್ದಾರಲ್ಲ, ಅದು ಏಳು ದೇವ್ರುಗಳು ಅಲ್ಲಿರೋದು. ಒಂದೊಂದು ದೇವರಿಗೆ ಒಂದೊಂದು ಹೆಸ್ರು ಇಟ್ಟು ಇದರದ್ದು ಆಗಿದೆ. ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ನೀವುಗಳು ಹೋಗಿ ನೀವು ದ ಒಳ್ಳೆ ದರ್ಶನ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ. ನಾನು ಏನು ಅಂದ್ಕೊಂಡಿದ್ದೆ ಅದು ಆಗುತ್ತೆ ಅಂತ ನಂಬಿಕೆ ನನಗೆ ತುಂಬ ಜಾಸ್ತಿ. ನಾನು ಹೆಣ್ಣು ದೇವ್ರನ್ನೇ ಕೈ ಮುಗಿಯೋದಲ್ವ, ಹಾಗಾಗಿ ತುಂಬ ಖುಷಿ ಆಯಿತು. ಆ ಇದರಲ್ಲೇ ನಾನು ಬರ್ತಾ ಆಮೇಲೆ ಅಲ್ಲಿ ಇನ್ನೂ ಎಷ್ಟೊಂದು ಚೇಂಜಸ್ ಆಗುತ್ತಲ್ವ ಈಗ. ನಾನು ಸುಮಾರು ದಿನ ಆಗಿತ್ತು ಹೋಗಿ ಈ ಕಡೆ ಎಲ್ಲ ಮೈಸೂರು ಕಡೆ ರೂಟ್ಗೆಲ್ಲ ಹೋಗಿ, ಹಾಗಾಗಿ ಹೋದಾಗ ಅಲ್ಲೆಲ್ಲ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿದ್ದ ನೇಚರೆಲ್ಲ ಎಂಜಾಯ್ ಮಾಡಿಕೊಂಡು, ನನಗೆ ನಿಜವಾಗೂ ನಾನು ಸಿಂಗಲಾಗಿ ಹೇಗಿದ್ದೆ ಮದುವೆ ಇಲ್ದಿದ್ದ ಮುಂಚೆ ಫ್ರೆಂಡ್ಸ್ ಜೊತೆ ಬರೋವಾಗ ಹೇಗಿತ್ತು, ಮತ್ತು ನನಗೆ ಅಲ್ಲಿ ಗೊತ್ತಿರೋರು ಸಿಕ್ಕಿದ್ದಾರೆ ದೇವಿದು ಅಂತ ಹೇಳಿಬಿಟ್ಟು ಅಲ್ಲಿ ಕೈ ಮುಗ್ದಿದ್ದು ಮಾಡಿದ್ದು ಎಲ್ಲ ನನಗೆ ತುಂಬ ಮನಸ್ಸಿಗೆ ಸಖತ್ ಸಮಾಧಾನ ಆಗಿ ತುಂಬ ನನಗೆ ನಾನು ಒಬ್ಬಳೇ ಖುಷಿ ಅಷ್ಟು ಪಟ್ಟಿರೋ ಹಂಗೆ ಆಗಿದೆ. ಯಾಕೆ ಅಂದರೆ ಅಲ್ಲೆಲ್ಲ ಇವಾಗ ತುಂಬ ಚೆನ್ನಾಗೂ ಮಾಡಿದ್ದಾರೆ ಎನ್ ಎಚ್ಚು. ನನಗೆ ಎಷ್ಟ್ ಸಲ ಓಡಾಡಿದ್ದೀನಿ, ಮದುವೆ ಆಗ ಮೇಲೆ ಹೋಗಿದ್ದೀನಿ. ಒಂಥರ ನಾನು ಗೋ ಇಲ್ಲೇ ಬರೋದು ಅನ್ನೋದು ನಾನು ಮರ್ತೇ ಬಿಟ್ಟಿದ್ದೀನಿ. ಆಮೇಲೆ ಸುಮ್ಮನೆ ಹಿಂಗೆ ಮದ್ದೂರಮ್ಮನ ದೇವಸ್ಥಾನದಲ್ವ ಇದು, ನಾನು ಬಂದಂಗಿದೆ ಒಂದ್ಸಲಿ ಹೋಗೋಣ, ಅದೇ ರೂಟಲ್ಲಿ ಬರ್ತಿದ್ದೀವಲ್ವ ಅಂದ್ಬಿಟ್ಟು ಸುಮ್ಮನೆ ಹೋಗಿದ್ದು. ದೇವಿನ ಒಳಗೆ ನೋಡಿದ ತಕ್ಷಣ ನಾನು ಹೌದು ಅಯ್ಯೋ ನಾನು ಮರ್ತೇ ಬಿಟ್ಟಿದ್ನಲ್ಲ ಈ ದೇವಿದು ಕೈ ಮುಗಿತಾ ಇದ್ದೆ ನಾನು ಮೊದಲು, ಈಗ ಇದಾಯಿತು ಅಂತ ಹೇಳಿಬಿಟ್ಟು ಅಷ್ಟು ಚೆನ್ನಾಗಿ ಕೈ ಮುಗ್ದು ದರ್ಶನ ಮಾಡಿಕೊಂಡು ಬಂದಿದ್ದಾಗಿತ್ತು. ದೇವಿ ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹೋಗೋ ರೂಟಲ್ಲೂ ಅಷ್ಟೇ ಎಷ್ಟು ನಮಗೆ ಈಗ ಎನ್ ಎಚ್ ಮಾಡಿರೋದ್ರಿಂದ ಎಷ್ಟು ಬೇಗ ಹೋಗ್ಬೋದು ಮತ್ತು ಎಷ್ಟು ಚೇಂಜಸ್ ಆಗಿದೆ. ನನಗಂತೂ ತುಂಬ ಖುಷಿ ಆಯಿತು ಹೋಗಿ ಬಂದಿದ್ದು. ಒಂಥರ ಇದು ವಿಡಿಯೋ ಮಾಡೋವಾಗಲೂ ಅಷ್ಟೇ ನನಗೆ ನನಗೆ ಗೊತ್ತಿಲ್ಲ ಅಷ್ಟು ಎನರ್ಜಿ ಮತ್ತು ಅಷ್ಟು ಇಂಟ್ರೆಸ್ಟು ಕಾಳಜಿ ತೋರಿಸ್ತಿದ್ದೀನಿ ವಿಡಿಯೋಲಿ. ಅಷ್ಟೊಂದು ಇದನ್ನು ಕ್ಯಾಪ್ಚರ್ ಮಾಡ್ಕೋಬೇಕು, ಅದನ್ನು ಕ್ಯಾಪ್ಚರ್ ಮಾಡಬೇಕು, ಅದು ತೊಗೋಬೇಕು, ಇದು ತೊಗೋಬೇಕು, ನಾನು ವಿಡಿಯೋ ಮಾಡಿದಾಗೆಲ್ಲ ತೋರಿಸ್ಬೇಕು, ನಾನು ಈ ಥರ ಹೇಳಬೇಕು, ಮಾತಾಡಬೇಕು ಅಂತ ಅಷ್ಟು ಅದು ಬರೋ ರೂಟಲ್ಲಿ ನನ್ನ ಮನೆಗೆ ಬರೋವರೆಗೂ ತೆಗ್ದಿರೋದು ಆಗಿದೆ. ತುಂಬ ನನಗೆ ಸಮಾಧಾನ ಆಯಿತು. ಹಂಗಾಗಿ ನೀವುಗಳು ಮಿಸ್ ಮಾಡಲಿಲ್ಲ, ಹೋಗ್ಬಿಟ್ಟು ಬನ್ನಿ. ನಿಮ್ಮದು ಹೇಗೆ ಅನಿಸ್ತು ನಿಮಗೆ ದೇವಿ ನೋಡಿದಾಗ, ನೀವು ಹೋದಾಗ ಹೇಗೆ ಅಲಂಕಾರ ಮಾಡಿದರು ಅಂತ ದಯವಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಆವಾಗ ನನಗೂ ಖುಷಿ ಆಗುತ್ತೆ. ನಾನು ಹೋದಾಗ ಈ ಥರ ದೇವಿ ದರ್ಶನ ಮಾಡಿದ್ದಾಗಿತ್ತು. ಅದಾದಮೇಲೆ ಮುಗಿಸ್ಕೊಂಡು ಬರೋವಾಗ ಈ ಥರ ರೋಡ್ಗಳಲ್ಲಿ ಏನೇನು ಚೇಂಜಸ್ ಆಗಿದೆ, ನಾನು ಮುಂಚೆ ಬಂದಾಗ ಏನಿತ್ತು ಈಗಿತ್ತು ಅಂತ ಹೇಳಿಬಿಟ್ಟು ಎಲ್ಲ ಮಾಡಿಕೊಂಡು ನೋಡಿರೋದು ಆಗಿದೆ.
ಹಂಗಾಗಿ ನೀವುಗಳು ಏನು ಮಾಡಬೇಕು ಅಂತ ಅಂದರೆ, ನೀವು ಖಂಡಿತ ಹೋಗಿ ಬಿಡು ಮಾಡ್ಕೊಂಡು ಹೋಗ್ಬಿಟ್ಟು ಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಚನ್ನಪಟ್ಟಣದ್ದು ಬಂದಾಗ ಟಾಯ್ಸ್ದು ಅದರದ್ದೆಲ್ಲ ಫೋಟೋಸ್ ತೊಗೊಂಡಿದ್ದಿದ್ದ ಹಾಗಿತ್ತು. ಆಮೇಲೆ ಅಲ್ಲಿ ಕಾಲೇಜೆಲ್ಲ ಮೆಡಿಕಲ್ ಕಾಲೇಜ್ದು ಎಲ್ಲ ಇತ್ತು. ಹಂಗಾಗಿ ಎಲ್ಲದು ಯಾವ್ದ್ಯಾವ್ದು ಆಗುತ್ತೆ ಎಲ್ಲ ನಾನು ಫೋಟೋಸು ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದಿದ್ದಾಗಿತ್ತು. ಇದು ಖಂಡಿತ ಒಂದು ಈ ವರ್ಷದಲ್ಲಿ ಹೋಗಿರೋದ್ರದ್ದು ಹಿಂಗೆ ತೆಗ್ದಿದ್ದೀವಲ್ಲ, ನೆಕ್ಸ್ಟ್ ವರ್ಷ ಹೋಗೋವಾಗ ಇಲ್ಲ ತಿರ್ಗಾ ಇನ್ನು ಸ್ವಲ್ಪ ದಿನಕ್ಕೆ ದೇವಿ ನನ್ನ ಬಾ ನೀನು ಅಂದ್ಕೊಂಡಿದ್ದ ನೆರವೇರಿದೆ ಅಂತ ಅಂದಾಗ ಹೋಗ್ತೀನಲ್ಲ, ಆಗಿನ ವಿಡಿಯೋಸ್ ಮಾಡುವಾಗ ಎಲ್ಲ ನಿಮಗೂ ಆಗುತ್ತೆ, ಗೊತ್ತಾಗುತ್ತೆ ಎಷ್ಟೆಷ್ಟು ಚೇಂಜಸ್ ಆಗಿರುತ್ತೆ ಅಂತ. ಅದೇ ಒಂದು ಅಡ್ವಾಂಟೇಜು, ಇದೊಂದು ಮೆಮೊರೀಸು ನಮಗೆ ತಿರ್ಗಾ ಇದರ್ದು ಆಗುತ್ತೆ, ರೀಕಾಲ್ ಆಗುತ್ತೆ ಏನೇನು ಆಗಿತ್ತು ಅಂತ. ನಾ ಓಡಾಡ್ತಾನೆ ಇರ್ತೀನಿ, ನಾನೇನು ಈ ರೂಟ್ ಹೋಗೇ ಇಲ್ಲ ಅಂತಿಲ್ಲ, ಈ ರೋಡ್ ಈ ರೂಟಲ್ಲಿ ಓಡಾಡ್ತಿದ್ದೀನಿ. ಬಟ್ ದೇವಿದು ದೇವಸ್ಥಾನದ ಮಾತ್ರ ಮರ್ತಿ, ಅದು ಹೆಂಗೋ ಗೊತ್ತಿಲ್ಲ, ದೇವಿನೇ ಹಾಗೇ ನಾನು ನೋಡೋದಕ್ಕೆ ಬಾ, ನನ್ನ ಕೈ ಮುಗಿ ಹಾಗತ್ತೆಲ್ಲ ಒಳ್ಳೇದು ಅನ್ನಂಗೆ ಏನೋ ದೇವಿನೇ ಕರೆಸ್ಕೊಂಡ್ರಾ ಅಂತ ಅನಿಸುತ್ತೆ ನನಗೆ, ಅಷ್ಟು ಇದಾಗತ್ತೆ, ಖುಷಿ ಆಯಿತು. ಸಂಜೆ ಆಮೇಲೆ ಬರ್ತಾ ಅಲ್ಲಿದ್ದು ವ್ಯೂ ಎಲ್ಲ ಚೆನ್ನಾಗಿತ್ತು, ಸನ್ಸೆಟ್ ಆಗಿದ್ದಿದ್ದು ಅದನ್ನೆಲ್ಲ ಒಂದು ಸ್ವಲ್ಪ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡು ಒಳ್ಳೊಳ್ಳೆ ತುಂಬ ಗುಡ್ ಗುಡ್ಡು ಹಾಡುಗಳು ಬರ್ತಾಯಿತ್ತು ರಿಯಲಿ. ಅದನ್ನು ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಅದು ಬರೋವಾಗ ನಾನು ವಾಯ್ಸ್ ಕೊಡೋದು ಮತ್ತು ತಿರ್ಗಾ ಅದು ಕಾಪಿ ರೈಟ್ ಆಗಿಬಿಡುತ್ತೆ. ಇದೆಲ್ಲ ಆಗೋದು ಬೇಡ, ನಾನೇ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಕೊಡೋಣ ಅಂತ ಹೇಳಿಬಿಟ್ಟು ನಾನೇ ವಾಯ್ಸ್ ಓವರ್ ಕೊಡ್ತಾ ಇರೋದು ಆಗಿದೆ ನಿಮಗೆ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ಅಲ್ಲಿ ಇದು ಎನ್ ಎಚ್ ಎಲ್ ಹೋಗ್ತೀವಲ್ವ, ಒಂದೇ ಸ್ಟ್ರೆಚ್ಚಲ್ಲಿ ನಾವು ಗಾಡಿದು ಓಡಿಸಿ ಮಾಡೋವಾಗ ಏನಾಗುತ್ತೆ, ನಮ್ಮ ಸ್ಪೀಡ್ ಕಂಟ್ರೋಲ್ ನಮಗೆ ಕಂಟ್ರೋಲ್ ಇಲ್ದಂಗೆ ಹೋಗ್ತೀವಿ. ಯಾಕಂದರೆ ಅಲ್ಲಿ ಹಾಡು ಹಾಕಿರ್ತೀವಿ, ಡ್ರೈವ್ ಮಾಡ್ತಾ ಸುತ್ತ ನೋಡ್ತಾ ನಮಗೆ ಗೊತ್ತಿಲ್ದಂಗೆ ನಾವು ಸ್ಪೀಡ್ ಲಿಮಿಟ್ಟು ನೋಡಲಿಲ್ಲ ಡ್ರೈವ್ ಮಾಡ್ತೀವಿ. ಅದನ್ನು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಹಂಡ್ರೆಡ್ ಮೇಲೆ ಹೋದರೆ ಇಮ್ಮಿಡಿಯೇಟ್ ಅದು ಏನಾಗುತ್ತೆ ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟೆ ಇದರ್ದು ಆಗುತ್ತೆ, ಕ್ಯಾಮ್ರಾಗಳ್ದು ಇದೆ ಮತ್ತು ಅದು ಸ್ಪೀಡ್ ಸೆನ್ಸರ್ದು ಎಲ್ಲ ಹಾಕಿದ್ದಾರೆ. ಇಮಿಡಿಯೇಟ್ ನಾವು ಅಲ್ಲಿಂದ ಇನ್ನೊಂದು ಚೂರು ಮೂವ್ ಆದಂಗೆ ಫೋಟೋಸ್ ಇದು ಬಂದುಬಿಡುತ್ತೆ. ನಾವು ಯಾವ್ದು ನಂಬರ್ ಕೊಟ್ಟು ನಾವು ಗಾಡಿದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀವಿ, ಅದೇ ನಂಬರ್ಗೆ ಮೆಸೇಜ್ ಬಂದುಬಿಡುತ್ತೆ, ಈ ಥರ ನಿಮ್ಮದು ಕ್ರಾಸ್ ಮಾಡಿದ್ದೀರಾ ಲಿಮಿಟ್ಸ್ದು, ಹಂಗಾಗಿ ತೌಸಂಡ್ ರುಪೀಸ್ ಫೈನು ಅಂತ ಇದರದ್ದಾಗತ್ತೆ. ನೋಡಿ, ನಾನು ಏನು ಮಾತಾಡ್ತಾ ಇದ್ದೆ ಅದೇನೇ ಬರುತ್ತೆ, ಅದಕ್ಕೋಸ್ಕರ ನಾನು ಹಾಗೇ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ನಮಗೆ ಅಲ್ಲಿ ತೋರಿಸ್ಬಿಡತ್ತೆ ಎಷ್ಟು ಸ್ಪೀಡಲ್ಲಿ ನೀವು ಹೋಗ್ತಾ ಇದ್ದೀರಾ ಏನು ಅಂತ. ಹಂಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಖಂಡಿತ ನೀವು ಹಂಡ್ರೆಡ್ ಮೇಲೆ ದಾಟೋದಕ್ಕೆ ಹೋಗಬೇಡಿ. ನೀವೇ ಏಯ್ಟಿಯಿಂದ ಏಯ್ಟಿಯಿಂದ ಒಂದು ನೈಂಟಿ ಫೈವ್ ಒಳಗೆ ಅನ್ನೋಂಗೆ ಇಟ್ಕೊಳ್ಳಿ. ಯಾಕಂದರೆ ನಾವು ಹೋಗಿರ್ತೀವಿ ಅಲ್ಲಿ ಗಾಡಿ ಡ್ರೈವಿಂಗ್ ಇದರಲ್ಲಿ ಎಲ್ಲರೂ ಅದೇ ಸಮದಲ್ಲೇ ಬರ್ತಿರ್ತಾರೆ. ಇದು ಒಳ್ಳೇದೇ ಆಯಿತು ನೋಡಿ. ನಾನು ಹೇಳ್ತಾ ಇದ್ದಂಗೆ ನಾವು ಸೆವೆಂಟಿ ಟೂಲಿದ್ದೀವಿ ಅಷ್ಟೇ. ಅಲ್ಲಿ ಬ್ಲಿಂಕ್ ಆಗ್ತಾಯಿತ್ತು, ತೋರಿಸ್ತಿತ್ತಲ್ಲ, ನಾವು ಗಾಡಿ ಮೂವ್ ಆಗ್ತಿರೋದ್ರಿಂದ ಎಕ್ಸಾಕ್ಟ್ ಕ್ಲಿಯರಾಗಿ ನಿಮಗೆ ಗೊತ್ತಾಗಲ್ಲ. ನಾನು ನೋಡಿದ್ದೀನಲ್ವ, ಅದಕ್ಕೆ ಹೇಳ್ತಾ ಇರೋದು. ಎಪ್ಪತ್ತೆರಡು ಇದ್ರಲ್ಲಿ ಕೆ ಸ್ಪೀಡಲ್ಲಿ ನಾವು ಹೋಗ್ತಾ ಇದ್ದಿದ್ದಾಗಿತ್ತು ಅಷ್ಟೇ. ಹಂಗಾಗಿ ನೀವುಗಳು ಅಷ್ಟರಲ್ಲೇ ಹೋಗಿ, ಇಲ್ಲ ಅಂದರೂ ಮ್ಯಾಕ್ಸ್ ಏಯ್ಟಿಯಿಂದ ನೈಂಟಿ ಫೈವ್ ಒಳಗೆ ಇರಿ, ಅದ್ರ ಮೇಲೆ ದಾಟೋದಕ್ಕೆ ಹೋಗಬೇಡಿ. ಸಂಜೆ ನಾನು ಹೇಳ್ದಂಗೆ ಆ ಲೈಟಿಂಗ್ಸು ನೋಡಿ, ನಾನು ರಿಯಲಿ ನನಗೆ ದರ್ಶನ ಮಾಡಿದ್ಕೂ ಈ ಇದು ನೋಡ್ಕೊಂಡು ನಾನು ನನಗೇನೋ ಒಂಥರ ಹೊಸ ಜಾಗ, ಹೊಸಬ್ರು ನನಗೆ ಗೊತ್ತಿರೋರೆಲ್ಲ ಸಿಕ್ಬಿಟ್ಟಿದ್ದಾರೆ ತಿರ್ಗಾ ವಾಪಸ್ ನನಗೆ ಅನ್ನೋಷ್ಟು ಖುಷಿ ಪಟ್ಕೊಂಡು ಅಲ್ಲೆಲ್ಲದು ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತಾನೇ ಇದ್ದೆ. ಆ ಲೈಟಿಂಗ್ಸ್ ಎಲ್ಲ ನೋಡಿದ ತಕ್ಷಣ ನಂಗೆ ಇನ್ನೂ ಖುಷಿ, ಅದು ಏನೋ ಗೊತ್ತಿಲ್ಲ ನನಗೆ. ನನಗೆ ನಾನೇನೆ ಆ ಥರದ್ದೆಲ್ಲ ನೋಡಿಬಿಟ್ರೆ ನನಗೆ ಯಾರ ಕಂಪ್ನಿ ಇಲ್ಲದೆ ಅಲೋನ್ ಹೋದರೂ ನಾನು ನಾನೇ ಎಂಜಾಯ್ ಮಾಡ್ತಾ ಬರ್ತೀನಿ. ಹಂಗಾಗಿ ತುಂಬ ಖುಷಿ ಆಯಿತು ನನಗೆ. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋಲಿ ಭೇಟಿ ಆಗ್ತೀನಿ. ಬಾಯ್.